ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಬಿಜೆಪಿ ರೆಬಲ್ಸ್ ಟೀಮ್ ಬೆಳಗಾವಿಗೆ ಆಗಮಿಸಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯಲ್ಲಿ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದಾರೆ. ಗೋಕಾಕ್ ಮಹಾಲಕ್ಷ್ಮಿ ದೇವಿ ಜಾತ್ರೆಗೆ ಬರುವಂತೆ ರಮೇಶ್ ಜಾರಕಿಹೊಳಿ ಆಹ್ವಾನ ಕೊಟ್ಟಿದ್ರು. ದೇವರ ಆಶೀರ್ವಾದ ಪಡೆಯಲು ಅವಕಾಶ ಸಿಕ್ಕಿದೆ, ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಬಂದಿದ್ದೇವೆ ಎಂದಿದ್ದಾರೆ.
ಇದು ನಮ್ಮ ರಮೇಶ್ ಜಾರಕಿಹೊಳಿ ಜಿಯವರ ಸಾವ್ಕಾರರವರ ಕಾರ್ಯಕ್ರಮ ಗೋಕಾಕಲ್ಲಿದೆ.
ಜಾತ್ರೆ.
ಜಾತ್ರೆ ಜಾತ್ರೆಗೆ ಒಂದು ದೇವ್ರ ದರ್ಶನ ಮಾಡಿಕೊಂಡು ಒಂದು ಆಶೀರ್ವಾದ ಪಡ್ಕೊಂಡು ಹೋಗೋದಕ್ಕೆ ಅವರಿಂದ ಒಂದು ಆಹ್ವಾನ ಇತ್ತು. ಹಾಗಾಗಿ ದೇವರ ಆಶೀರ್ವಾದ ಪಡೆಯೋಕ್ಕೆ ಒಂದು ಅವಕಾಶ ಸಿಕ್ತು. ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಬಂದ್ವಿ ಅಷ್ಟೇ.
ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಕಾಲ ಎಲ್ಲವನ್ನೂ ಉತ್ತರಿಸುತ್ತೆ, ನಾವು ನೀವು ಕಾಲಕ್ಕಾಗಿ ಕಾಯೋಣ ಎಂದರು.
ನೀವು ಮುಂಚಿಂದನೂ ಹೇಳ್ತಾ ಇದ್ದೀರಿ ಅವ್ರು ಆಗಬಾರ್ದು ಅನ್ನುವಂಥದ್ದು ನೀವು ಬೇಡಿಕೆಯನ್ನು ಇಡ್ತಾ ಇದ್ದೀರಿ. ಹೈಕಮಾಂಡ್ ನಾಯಕರು ಏನು ನಿಮ್ಮ ಮನವಿಗೆ ಸ್ಪಂದಿಸ್ತಾ ಇದ್ದಾರೋ ಅಥವಾ ಪಾಸಿಟಿವ್ ರೆಸ್ಪಾನ್ಸ್ ಮಾಡ್ತಾರೆ?
ಕಾಲ ಎಲ್ಲದನ್ನು ಉತ್ತರಿಸುತ್ತೆ.
ಹಾಂ
ಹಾಗಾಗಿ ಎಲ್ಲದೂ ನಿಮಗೆ ಗೊತ್ತಿದೆ ಅಂದಮೇಲೆ ಕಾಲಕ್ಕೋಸ್ಕರನೇ ಕಾಯ್ತಾ ಇದ್ದೀರಿ ನೀವು, ನಾವು ಕಾಲಕ್ಕೋಸ್ಕರನೇ ಕಾಯ್ತೀವಿ. ಕಾಲ ಉತ್ತರಿಸುತ್ತೆ.
ಸರ್, ಈಗ ಲೇಟ್ ಆಗ್ತಿದೆ ಲೇಟ್ ಆಗ್ತಿದೆ ಅಂತಲ್ಲ, ಯಾಕಂದ್ರೆ
Will speak tomorrow.
ಅಲ್ಲ ಸರ್, ಮತ್ತೀಗ ಸಾಕಷ್ಟು ನೀವು ನಾಯಕ ನಾಳೆ ಮತ್ತೆ ಯಾರು ಬರ್ತಾ ಇದ್ದಾರೆ?
ಏನು ಗೊತ್ತಿಲ್ಲ ನಮಗೆ. ನಮ್ಮನ್ನು ಆಹ್ವಾನ ಕೊಟ್ಟಿದ್ರು, ನಾವು ಬಂದ್ವಿ. ಇನ್ನು ಉಳಿದವರಿಗೆ ಎಷ್ಟು ಜನಕ್ಕೆ ಆಹ್ವಾನ ಕೊಟ್ಟಿದ್ದಾರೋ, ಅಲ್ಲಿ ಲಕ್ಷಾಂತರ ಜನ ಇದ್ದಾರೆ. ಆ ಲಕ್ಷಾಂತರ ಜನದಲ್ಲಿ ಆಹ್ವಾನ ಕೊಟ್ಟಿದ್ದರಲ್ಲಿ ನಾವು ಒಬ್ಬರು. ನಮ್ಮ ಜೊತೆಗೆ ಇನ್ನು ಯಾರ್ಯಾರು ಬರ್ತಾರೋ ನಾವು
ಏನಾದರೂ ಹೊಸ
ಈಗ
ಭಕ್ತಾದಿಗಳಾಗಿ ಹೋಗ್ತೀವಿ.
ಸರ್, ಏನಾದರೂ ಹೊಸ ಚರ್ಚೆ ಏನಾದರೂ ಆಗತ್ತೆ ಸರ್?
ಈ ಪ್ರಹ್ಲಾದ್ ಜೋಶಿ
ಹಾಂ, no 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 politics, only ದೇವ್ರ ದರ್ಶನ.
ಏನಾದರೂ ಹೊಸ ಚರ್ಚೆ ಏನಾದರೂ ಆಗತ್ತೆ ಸರ್?
Thank you.